ವಿರಾಮದ ನಂತರ ನ್ಯೂಸ್ ಎಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ರಾಜ್ಯ ಉಪಲೋಕಾಯುಕ್ತರಾದ ಕೆಎ ಫಣೀಂದ್ರ ಅವರು ಮೂರನೇ ದಿನವೂ ಶಿವಮೊಗ್ಗದಲ್ಲಿ City rounds ಮಾಡ್ತಾ ಇದ್ದಾರೆ. ಈ ದಿನ ಶಿವಮೊಗ್ಗ ನಗರದ ಬಾಲಕಿಯರ ಬಾಲಮಂದಿರಕ್ಕೆ ಭೇಟಿ ನೀಡಿ ಅಲ್ಲಿನ ಕುಂದುಕೊರತೆಗಳನ್ನು ಆಲಿಸಿದರು. ಬಾಲಮಂದಿರದ ಅಡುಗೆ ಮನೆ ತೆರಳಿ ಅಡುಗೆ ಮನೆ ಮೇಲ್ಛಾವಣಿ ಹಾಗೂ ಆಹಾರವನ್ನ ಪರಿಶೀಲನೆ ಮಾಡಿದರು. ಕೈ ತೊಳೆಯುವ ಸ್ಥಳ, ವಾಟರ್ ಫಿಲ್ಟರ್, ಮಕ್ಕಳು ಮಲಗುವ ಕೊಠಡಿಯನ್ನ ಪರಿಶೀಲನೆ ನಡೆಸಿದರು. ಹಾಳಾಗಿರುವ ಹಾಸಿಗೆಗಳು ಹಾಗೂ ಮಂಚಗಳನ್ನು ಬದಲಾಯಿಸಲು ನಿರ್ದೇಶನ ನೀಡಿದರು. ಹಾಸಿಗೆ, ಮಂಚಗಳ ಗುಣಮಟ್ಟ ಪರೀಕ್ಷಿಸಿ ಖರೀದಿಸಬೇಕು ಎಂದು ಹೇಳಿದರು. ಕಿಟಕಿ, ಗಾಜು, ಮೆಶ್ ಸರಿಪಡಿಸಿ ಸ್ವಚ್ಛತೆಯನ್ನ ಇನ್ನೂ ಒಂದು ವಾರದೊಳಗೆ ಮಾಡಲು ಸೂಚನೆಯನ್ನ ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ನೀಡಿದರು.
ಅದು ಎಷ್ಟು ವರ್ಷ ಆದ್ರೂ ಹಂಗೆ ಬಿಟ್ಟಿರೋದು, ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ಗೊತ್ತಾಯ್ತಾ? ಇದು ಇದೆ ನೋಡಿ ಟೈಲ್ಸ್. ಇವೆಲ್ಲ ಆಗಿದ್ದಾಗೆ ಯಾವಾಗ ಏನೇನು ಮಾಡಿಸ್ಕೋಬೋದು ಆಗಿದ್ದಾಗೆ ಮಾಡಿಸ್ಕೊತಾ ಇರ್ಬೋದು. ನೋಡಿ, ಅದು ಮುಚ್ಚಿದ್ದೀರಾ, ಆ ಕಡೆ ಈ ಕಡೆ ಎಲ್ಲ ಟೈಲ್ಸ್ ಇದೆ, ಅದು ಕ್ಲೋಸ್ ಮಾಡಿದ್ದೀರಾ, ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು.
ಹಾಂ ಸರ್. ಬಜೆಟ್ ಕೇಳ್ಕೊಂಡು ಮಾಡ್ತೀವಿ ಸರ್.
ಸರಿ, ರೀಸೆಂಟಾಗೆ ಮಾಡ್ಲಪ್ಪ, ಕಂಪ್ಲೀಟ್ ಮಾಡ್ಬೇಕಲ್ವಾ?
ಹೇಳಿದ್ವಿ ಸರ್, ಇದು ರಿನೋವೇಷನ್ ಬಂದಿಲ್ಲ ಸರ್, ಇದು ಮಾಡಿಸಿ.
ಅಲ್ರಿ, ಅದಷ್ಟಕ್ಕೆ ನೆಕ್ಸ್ಟ್ ಇವಾಗ ಅಷ್ಟು ಮಾಡಿದಿರಲ್ಲಪ್ಪ, ಕ್ಲೋಸ್ ಮಾಡಿದಿರ, ಅದನ್ನ ಅಷ್ಟಕ್ಕೆ ಒಂದು ಪೇಂಟ್ ಮಾಡೋ ಏನೋ ಮಾಡ್ಕೋಬೋದಲ್ಲ.
ಪೇಂಟ್ ಮಾಡ್ಬಿಡಿ.
ಕ್ಲೀನಾಗಿ ಪೇಂಟ್ ಮಾಡಿದ್ರು ಆಯ್ತು, ಮೇಲ್ಗಡೆ ಗೋಡೆ ಥರದ್ದು. ಇದೆಲ್ಲ ಸ್ವಲ್ಪ ಹೊಸದಾಗಿ ಬಂದಿದ್ದಂಗಿದೆ, ಭಾಳ ಇಕ್ಕಟ್ಟಾಗಿದೆ ಇದು. ಮಕ್ಕಳಿಗೆ ತುಂಬ ಕಂಜೆಸ್ಟ್ ಇದೆ. ಇದು ಎಲ್ಲ ಬೆಡ್ಸ್ ಎಲ್ಲ ಚೇಂಜ್ ಮಾಡಬೇಕಾಗಿದೆ.
ಚೂರು ನಾನು ಆ ಕಡೆ ಹೋಗ್ತೀನಿ ಶಶಿ.
2 ವರ್ಷ ಆಗಿರಲ್ಲ, ನಮ್ಮ ಮನೆಗಳಲ್ಲಿರೋ ಬೆಡ್ 5-5 ವರ್ಷ, 6-6 ವರ್ಷ, 10 ವರ್ಷ ಏನಾದ್ರು ಆಗುತ್ತೆ. ಯಾಕಾಗುತ್ತೆ? ಅದ್ರ ಮೇಲೆ ಕರೆಕ್ಟಾಗಿ ಆಗಿದ್ದಾಗೆ ಯಾವಾಗ ಏನೇನು ಮಾಡಿಸ್ಕೋಬೋದು ಆಗಿದ್ದಾಗೆ ಮಾಡಿಸ್ಕೊತಾ ಇರ್ಬೋದು. ನೋಡಿ, ಅದು ಮುಚ್ಚಿದ್ದೀರಾ, ಆ ಕಡೆ ಈ ಕಡೆ ಎಲ್ಲ ಟೈಲ್ಸ್ ಇದೆ, ಅದು ಕ್ಲೋಸ್ ಮಾಡಿದ್ದೀರಾ, ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು.
ಹಾಂ ಸರ್. ಬಜೆಟ್ ಕೇಳ್ಕೊಂಡು ಮಾಡ್ತೀವಿ ಸರ್.
ಸರಿ, ರೀಸೆಂಟಾಗೆ ಮಾಡ್ಲಪ್ಪ, ಕಂಪ್ಲೀಟ್ ಮಾಡ್ಬೇಕಲ್ವಾ?
ಹೇಳಿದ್ವಿ ಸರ್, ಇದು ರಿನೋವೇಷನ್ ಬಂದಿಲ್ಲ ಸರ್, ಇದು ಮಾಡಿಸಿ.
ಅಲ್ರಿ, ಅದಷ್ಟಕ್ಕೆ ನೆಕ್ಸ್ಟ್ ಇವಾಗ ಅಷ್ಟು ಮಾಡಿದಿರಲ್ಲಪ್ಪ, ಕ್ಲೋಸ್ ಮಾಡಿದಿರ, ಅದನ್ನ ಅಷ್ಟಕ್ಕೆ ಒಂದು ಪೇಂಟ್ ಮಾಡೋ ಏನೋ ಮಾಡ್ಕೋಬೋದಲ್ಲ.
ಪೇಂಟ್ ಮಾಡ್ಬಿಡಿ.
ಕ್ಲೀನಾಗಿ ಪೇಂಟ್ ಮಾಡಿದ್ರು ಆಯ್ತು, ಮೇಲ್ಗಡೆ ಗೋಡೆ ಥರದ್ದು.
ಸರಿ.